ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನು ಅಂದರೆ, ಆ ಶಾಪ್ ಓಪನ್ ಆದಮೇಲೆ ಏನಕ್ಕೆ ಈ ವಿಡಿಯೋನ ಹಾಕ್ತಾಯಿದ್ದೀನಿ ಅಂತ ನೀವು ನೋಡ್ತಿರ್ಬೋದು. ಇದೆಲ್ಲ ಬಂದು ಕೆಲಸ ನಡಿಬೇಕಾದ್ರೆ ನಾನು ತೆಗ್ದಿಟ್ಟಂಥ ಕ್ಲಿಪ್ಪಿಂಗ್ಸ್ ಎಲ್ಲ. ಈ ವೀಡಿಯೋಸ್ ವೀಡಿಯೋಸ್ನೆಲ್ಲ ನಾನು ರೆಗ್ಯುಲರಾಗಿ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಬಟ್ ವೀಡಿಯೋ ಮಾಡಬೇಕು ಅಂತ ಉದ್ದೇಶದಿಂದನೇ ವೀಡಿಯೋಸ್ ಎಲ್ಲ ಮಾಡಿರೋದ್ರಿಂದ ಅದನ್ನು ಹಾಗೆ ಡಿಲೀಟ್ ಮಾಡೋಕ್ಕೂ ಕೂಡ ನನಗೆ ಮನಸ್ಸಾಗಲಿಲ್ಲ. ಹಾಗಾಗಿ ಇವತ್ತಿನ ವೀಡಿಯೋದಲ್ಲಿ ಶಾಪ್ ಓಪನಿಂಗಿಂತ ಮುಂಚೆ ಒಂದು ಎರಡು ಮೂರು ದಿನ ಮುಂಚೆ ಏನೆಲ್ಲ ಕೆಲಸ ನಡೀತು ಅನ್ನೋದನ್ನು ಶೇರ್ ಮಾಡ್ತಿದ್ದೀನಿ. ಕೆಲವೊಬ್ಬರಿಗೆ ಈ ವಿಡಿಯೋನು ಕೂಡ ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊಂಡು ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ನಮ್ಮ ಅಕಾಡೆಮಿ ಓಪನಿಂಗಿಗೆ ಎಷ್ಟು ಅಮೌಂಟ್ ಖರ್ಚಾಯಿತು, ಕೆಲಸ ಹೇಗೆಲ್ಲ ಆಯಿತು ಅಂತ ಕೇಳಿದರು ಒಂದು ಸ್ವಲ್ಪ ಜನ. ಅದಕ್ಕೆ ಅವರಿಗೂ ಕೂಡ ಇದರಲ್ಲಿ ಹಾಗೆ ಆನ್ಸರ್ ಮಾಡಿಬಿಡೋಣ ಅಂತ ವಿಡಿಯೋನ ನಾನು ಶೇರ್ ಮಾಡ್ತಾಯಿದ್ದೀನಿ. ನಾವು ಈ ಅಕಾಡೆಮಿಗೆ ಆಲ್ಮೋಸ್ಟು ಒನ್ ಲ್ಯಾಕ್ವರೆಗೂ ಖರ್ಚಾಗಿದೆ ಅಂತ ಹೇಳ್ಬೋದು. ಅರೌಂಡು ಫುಲ್ಲು ಇಷ್ಟೇ ಅಂತ ಎಕ್ಸಾಕ್ಟಾಗಿ ಲೆಕ್ಕ ಏನು ಇಟ್ಟಿಲ್ಲ. ಅವ್ರಿಗೆ ಲೇಬರ್ ಚಾರ್ಜಿಂದ ಹಿಡಿದು ಮೆಟೀರಿಯಲ್ಸು ಎಲ್ಲ ಸೇರಿ ಆಲ್ಮೋಸ್ಟು ಒನ್ ಲ್ಯಾಕ್ವರೆಗೂ ಆಗಿದೆ. ಮೆಟೀರಿಯಲ್ಸ್ನೆಲ್ಲ ನಾವೇ ಕೊಡಿಸಿ ಅವ್ರಿಗೆ ಲೇಬರ್ನ ಕೊಟ್ಟು ಕೆಲಸನ ಮಾಡಿಸಿದಂಥದ್ದು. ಕೆಲಸ ನಡಿಬೇಕಾದ್ರೆ ಹಾಗೆ ಆ ಟೈಮಲ್ಲಿ ನನಗೆ ಸ್ವಲ್ಪ ಹೊರಗಡೆ ಬ್ರೈಡಲ್ ಮತ್ತು ನಾನ್ ಬ್ರೈಡ್ ವರ್ಕು ಕೂಡ ತುಂಬಾ ಇತ್ತು. ಅಂದರೆ ಇದೆಲ್ಲ ಒಂದು ಎರಡು ತಿಂಗಳು ಮೂರು ತಿಂಗಳು ಮುಂಚೆನೇ ಬುಕ್ ಆಗಿದ್ದಿದ್ದು. ನಮಗೆ ಈ ಒಂದು ಶಾಪ್ನ ಇಷ್ಟು ಅರ್ಜೆಂಟಾಗಿ ಮಾಡೋವಂಥ ಪ್ಲ್ಯಾನ್ ಇರಲಿಲ್ಲ. ಇದೆಲ್ಲ ಸಡನ್ನಾಗಿ ಫಿಕ್ಸ್ ಆಗಿದ್ದಂಥದ್ದು. ಸಡನ್ನಾಗಿ ತಲೆಗೆ ಬಂತು. ಅದೇ ಟೈಮ್ಗೆ ನಮ್ಮ ಪಕ್ಕದ ಶಾಪು ಕೂಡ ಖಾಲಿ ಆಯಿತು. ಹೇಗೂ ತಲೆಯಲ್ಲಿತ್ತಲ್ಲ, ಮೊದಲನೇ ಬ್ಯಾಚಲ್ಲಿ ಇದ್ದಿದ್ದು ಮೂರೇ ಜನ, ಆದರೆ ನೆಕ್ಸ್ಟ್ ಬ್ಯಾಚಿಗೆ ಸ್ವಲ್ಪ ಎನ್ಕ್ವೈರೀಸ್ ಕೂಡ ಜಾಸ್ತಿ ಬರ್ತಾಯಿತ್ತು. ನಮ್ಮ ಈಗ ಏನು ಶಾಪ್ ಇತ್ತು ಮೊದಲು, ಅದರಲ್ಲಿ ನಾನು ಮೂರು ಜನಕ್ಕಿಂತ ಇನ್ನು ಒಬ್ಬರನ್ನ ತಗೋಬೋದಿತ್ತು ಅಷ್ಟೇ. ಅದಕ್ಕಿಂತ ಜಾಸ್ತಿ ಜನಕ್ಕೆ ಅಲ್ಲಿ ಹೇಳ್ಕೊಡೋಕ್ಕಾಗ್ತಿರ್ಲಿಲ್ಲ. ಸ್ವಲ್ಪ ಜಾಗ ನನಗೆ ಕನ್ವೀನಿಯೆಂಟ್ ಅಂತ ಅನ್ನಿಸ್ತಿರ್ಲಿಲ್ಲ. ಹಂಗಾಗಿ ಅದು ತಲೆಯಲ್ಲಿತ್ತು. ಪಕ್ಕದ ಶಾಪು ಕೂಡ ಅದೇ ಟೈಮ್ಗೆ ಖಾಲಿ ಆಯಿತು. ಹಂಗಾಗಿ ನಾವು ಓನರ್ ಹತ್ರ ಮಾತಾಡಿದ್ವಿ, ಈ ಥರ ನಾವು ಅಕಾಡೆಮಿನ ಮಾಡಬೇಕು ಅಂದ್ಕೊಂಡಿದ್ದೀವಿ, ಇಲ್ಲಿ ಶಾಪ್ನ ಈ ಥರ ಓಪನ್ ಮಾಡಿಕೊಡಿ ನಮಗೆ, ಒಂದೇ ಎಂಟ್ರೆನ್ಸಲ್ಲಿ ಎರಡು ಶಾಪನ್ನು ನಾವು ಓಪನ್ ಮಾಡ್ಕೊತೀವಿ ಅಂತ ಕೇಳಿದ್ವಿ. ಸರಿ ಅಂದ್ಬಿಟ್ಟು ಅವ್ರು ಪರ್ಮಿಷನ್ ಕೊಟ್ಟರು. ಹಂಗಾಗಿ ಕೆಲಸನ ಮಾಡಿಸಿದ್ದು. ಹಾಗೆ ಆ ಟೈಮಲ್ಲೇ ನನಗೆ ಯಡಿಯೂರಲ್ಲಿ ಒಂದು ನಾನ್ ಬ್ರೈಡಲ್ ವರ್ಕ್ ಇತ್ತು, ಅವತ್ತು ಬಂದಿದ್ದೆ. ಚೌಟ್ರಿ ಹತ್ರ ಬಂದಾಗ ನೆನಪಾಯಿತು, ಅಲ್ಲಿ ನಂದು ಜಂಕ್ಷನ್ ಬಾಕ್ಸ್ ನಾನು ತರೋದು ಮರ್ತೋಗ್ಬಿಟ್ಟಿದ್ದೆ. ಅದನ್ನು ಆವಾಗ ಅಲ್ಲೇ ಶಾಪಿಂಗ್ ಮಾಡಿಕೊಂಡು ಈಗ ನಾವು ರೂಮ್ ಹತ್ರ ಹೋಗ್ತಾ ಇದ್ದೀವಿ. ಅವರು ಈ ಥರ ಹೊರಗಡೆ ಅಲ್ಲಿ ರೂಮ್ಗಳು ಕೂಡ ಸಿಗುತ್ತೆ, ದೇವಸ್ಥಾನದವ್ರದ್ದೇನೆ, ಅಲ್ಲಿ ರೂಮ್ಸ್ನ ಬುಕ್ ಮಾಡಿದರು. makeup ಮಾಡೋದಕ್ಕೆ ಆ ರೂಮ್ಸ್ ಹತ್ರನೇ ಹೋಗೋಣ, ಮಕ್ಕಳು ಎಲ್ಲ ಇದ್ದಾರೆ ಅಂದ್ಬಿಟ್ಟು ಚೌಟ್ರಿಯಲ್ಲಿ ಆಗಲ್ಲ ಅಂತ ರೂಮ್ಸಿಗೆ ಬಂದ್ವಿ.
ನಾವು ಅಲ್ಲಿ ಚೌಟ್ರಿಯಿಂದ ರೂಮಿಗೆ ಬರೋ ಅಷ್ಟರಲ್ಲೇ ಒಂದು ಹಾಫ್ ಆನ್ ಅವರ್ ಟೈಮ್ ಆಯಿತು. ಅಂದರೆ ಅವರು ಕನ್ಫ್ಯೂಷನಲ್ಲಿದ್ದರು, ಚೌಟ್ರಿಯಲ್ಲೇ ರೆಡಿ ಆಗೋದಾ ರೂಮಿಗೆ ಹೋಗೋದಾ ಅಂತ. ಫೈನಲಾಗಿ ರೂಮಲ್ಲೇ ರೆಡಿ ಆಗಿಬಿಟ್ಟು ಆಮೇಲೆ ಚೌಟ್ರಿಗೆ ಹೋಗ್ತೀವಿ ಅಂತ ಬಂದರು. ಬಟ್ ಅಲ್ಲಿ ಬಂದಾಗ ಒಂದು ಹಾಫ್ ಆನ್ ಅವರ್ವರೆಗೂ ವೆಯ್ಟ್ ಮಾಡಿದ್ವಿ, ಕರೆಂಟು ಆನ್ ಆಗಲೇ ಇಲ್ಲ. ಹೇಗೆ ಏನು ಅಂತ ನಮಗೂ ಅಷ್ಟು ಐಡಿಯಾ ಇರಲಿಲ್ಲ. ನಾನು ಫಸ್ಟ್ ಟೈಮು ಈ ಈ ಒಂದು ಈ ಜಾಗಕ್ಕೆ ಬಂದಿರೋದು, ಈ ಥರ ವರ್ಕಿಗೆ, ಈ ರೂಮ್ಸಿಗೆ ಬಂದಿರೋದು. ಅವರು ಕೂಡ ಫಸ್ಟ್ ಟೈಮು. ಹಂಗಾಗಿ ಅದು ಯಾವ ರೀತಿ ಆನ್ ಮಾಡೋದಂತ ಇಬ್ಬರಿಗೂ ಗೊತ್ತಾಗಲಿಲ್ಲ. ಏನು ಮಾಡೋಕ್ಕಾಗಲ್ಲ, ಅಲ್ಲಿ ಯಾರಾದರೂ ಬರಬೇಕಿತ್ತು. ಬಂದು ಅವರು ಸರಿ ಮಾಡೋವರೆಗೂ ಏನಪ್ಪ ಮಾಡೋದು, ಸುಮ್ಮನೆ ವೆಯ್ಟ್ ಮಾಡ್ತಿದ್ರೆ ಟೈಮ್ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ನಾನು ಬೇಗ ಬೇಗ ವರ್ಕ್ನ ಸ್ಟಾರ್ಟ್ ಮಾಡಿದೆ. ಮೊಬೈಲಲ್ಲಿ ಟಾರ್ಚ್ನ ಆನ್ ಮಾಡಿಕೊಂಡು ವರ್ಕ್ ಮಾಡೋಕ್ಕೆ ಸ್ಟಾರ್ಟಾಗಿ ಆಲ್ಮೋಸ್ಟ್ ಅವ್ರದ್ದು ಕಂಪ್ಲೀಟ್ ಆಯಿತು. ಇನ್ನೇನು hairstyle ಮಾಡೋ ಅಷ್ಟೊತ್ತಿಗೆ ಕರೆಂಟ್ ಆನ್ ಆಯಿತು. ನಾನು ಆ್ಯಕ್ಚುಲಿ ಒಪ್ಕೊಂಡು ಹೋಗಿದ್ದಿದ್ದು ಒಬ್ಬರಿಗೆ ಅಷ್ಟೇ. ಅಲ್ಲಿ ಹೋದ್ಮೇಲೆ ಇನ್ನೂ ಒಂದು ಇಬ್ಬರು ಅವರ ರಿಲೇಟಿವ್ಸ್ ಬಂದು hairstyle ನ ಮಾಡಿಕೊಡಿ ಅಂತ ಕೇಳಿದ್ರು. ಈಗ ಅಲ್ಲಿ ನಾವು ಇದ್ದೀವಿ ಅಂದಮೇಲೆ ಈ ಥರದವರು ಕೂಡ ಸಿಗ್ತಾ ಇರ್ತಾರೆ. ಇಲ್ಲ ನಾವು ಮಾಡಲ್ಲ, ಒಬ್ ಒಬ್ರಿಗೂ ಒಬ್ರಿಗಷ್ಟೇ ಒಪ್ಕೊಂಡಿರೋದು, ಅವರಿಗಷ್ಟೇ ಮಾಡೋದು ಅಂತಲೂ ನಾವು ಹೇಳೋಕ್ಕಾಗಲ್ಲ. ನಮ್ಮ ಕೆಲಸನ ನೋಡಿ ಇಷ್ಟಪಟ್ಟು ಬಂದು ಮಾಡಿಕೊಡಿ ಅಂತ ಅವ್ರು ಕೇಳಿದಾಗ ಆಗಲ್ಲ ಅಂತ ಹೇಳೋಕ್ಕಾಗ್ದಲೇ ನಾನು ಕೂಡ ಈಗ ಅಲ್ಲಿ ಅವ್ರಿಗೆ hairstyle ನ ಮಾಡಿಕೊಡ್ತಾಯಿದ್ದೆ. ಒಬ್ಬರು ಲೆಹೆಂಗಾನ ಹಾಕ್ಕೊಂಡಿದ್ರು, ಫ್ರೀ hairstyle ನ, ಫ್ರೀ ಕರ್ಲ್ಸ್ hairstyle ನ ಕೇಳಿದ್ರು, ಮಾಡಿಕೊಟ್ಟೆ. ನೆಕ್ಸ್ಟು ಇದು ಇನ್ನೊಬ್ಬರು ಮೆಸ್ಸಿ ಮೆಸ್ಸಿ ಬ್ರೈಡ್ hairstyle ನ ಕೇಳಿದ್ರು, ಅವರಿಗೂ ಕೂಡ hairstyle ನ ಮಾಡಿ ಕೊಡ್ತಾಯಿದ್ದೀನಿ. makeup ಎಲ್ಲ ಅವರೇ ಮಾಡ್ಕೊಂಡಿದ್ರು, ಜಸ್ಟು hairstyle ನ ಮಾತ್ರ ಕೇಳಿದ್ರು, ಮಾಡಿಕೊಟ್ಟು ಬಂದೆ. ಅವ್ರದ್ದು ನೈಟ್ ಲುಕ್ಕು ಹೇಗಿತ್ತು ಅಂತ ನಾನು makeup ಮಾಡಿದ್ನಲ್ಲ, ಅವ್ರದ್ದು ಮಾತ್ರ ನಾನಿಲ್ಲಿ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ. ತುಂಬಾ ಸಿಂಪಲ್ಲಾಗಿ ನ್ಯಾಚುರಲಾಗಿ makeup ನ ಕೇಳಿದರು. ಇವರ ಬ್ರದರ್ ಮದುವೆಗೆ ಅಂದ್ಬಿಟ್ಟು ಅವರು ರೆಡಿಯಾಗಿದ್ದು, ಅವ್ರು ಕೇಳಿದ ಥರನೇ makeup ಕೂಡ ಬಂದಿತ್ತು. ತುಂಬಾ ಇಷ್ಟಪಟ್ಟರು ಅವರು. ಹಾಗೆ ಜ್ಯುವೆಲ್ಸು ಕೂಡ ನಂದೇನೆ ಅವರ ಸ್ಯಾರಿಗೆ ಮ್ಯಾಚ್ ಮಾಡ್ಕೊಂಡಿದ್ರು. ಅದ್ರದ್ದು ಕೂಡ ರೆಂಟಿಗೆ ಅಂತ ತೊಗೊಂಡಿದ್ರು. ಅದು ತುಂಬಾ ಚೆನ್ನಾಗಿ ಮ್ಯಾಚ್ ಆಗಿತ್ತು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವರೇನೆ ಬ್ರೈಡ್ ಥರ ಕಾಣಿಸ್ತಿದ್ರು. ಅವ್ರಿಗೆ ಅದೇ ಥರ ಕಾಂಪ್ಲಿಮೆಂಟ್ ಬಂತಂತೆ. ಮಾರ್ನಿಂಗ್ ಅವರು ಏನಂದರು ಅಂತ ನೋಡಿ.
makeup ಇಷ್ಟ ಆಯ್ತಾ ನಿಮ್ಗೆ? ಏನ್ ಅನಿಸ್ತು? ನೈಟ್ ಚೆನ್ನಾಗಿತ್ತಾ, ಇವಾಗ ಚೆನ್ನಾಗಿತ್ತಾ?
ಆಕ್ಚುಲ್ ಆಗಿ ಎರಡ್ ಟೈಮು ಚೆನ್ನಾಗಿ ಬಂದಿದೆ makeup.
ಹಾ. ಹಾ.
ಎಲ್ಲಾರುನು ಇಷ್ಟಪಟ್ರು.
ಹಾ.
ಆ ಫ್ಯಾಮಿಲಿ ಎಲ್ಲಾರುನು ತುಂಬಾ ಚೆನ್ನಾಗ್ ಕಾಣ್ತಿದೆ. ನನ್ ಮಗಳು ಮಾತ್ರ ಸೂಪರ್ ಆಗಿ ಬಂದಿದೆ ಅಮ್ಮ, ಚೆನ್ನಾಗ್ ಕಾಣ್ತಿದ್ದೀರಾ, ನನಗೂ ಮಾಡಿ ಅಂತ ಕೇಳ್ತಾ ಇದ್ಲು.
ಹ್ಮ್ ಇದೇ ಫಸ್ಟ್ ಮಾಡ್ಸಿದ್ದ ನೀವು?
ಇದು ಸೆಕೆಂಡ್ ಟೈಮ್.
ಸೆಕೆಂಡ್ ಟೈಮ್ ಮಾಡ್ಸಿದ್ದಾ? ಹಾ, ಇಷ್ಟ ಆಯ್ತಾ ನಿಮಗೆ? ನೀವ್ ಎಕ್ಸ್ಪೆಕ್ಟ್ ಮಾಡ್ದಂಗೆ ಬಂದಿದ್ಯಾ?
ತುಂಬಾ ಚೆನ್ನಾಗ್ ಬಂದಿದೆ. ಅದಕ್ಕಿಂತ ಜಾಸ್ತಿನೇ ಬಂದಿದೆ.
ಈಗ್ಲೂ ಹೇಳಿದ್ರಲ್ವಾ ಯಾರೋ ಒಬ್ರು ಮದ್ವೆ ಹುಡುಗಿ.
ಹೌದು, ಮದ್ವೆ ಹುಡುಗಿ ತರಾನೇ ಕಾಣ್ತಾ ಇದ್ದೀರಾ ಅಂತ.
ಹಾ, ಇಷ್ಟ ಆಯ್ತಲ್ವಾ?
ತುಂಬಾ ಚೆನ್ನಾಗ್ ಬಂದಿದೆ.
Thank you.
Thank you.
ಹಾಗೆ ಮಾರ್ನಿಂಗು ಕೂಡ ಅವರ ಕಸಿನ್ ಒಬ್ಬರು hairstyle ನ ಮಾಡಿಸ್ಕೊಂಡ್ರು. ಅವ್ರು ಹೇಗೆ ಕೇಳಿದರು ಅದೇ ಥರ ಮಾಡಿಕೊಟ್ಟೆ. ನಿಜವಾಗ್ಲೂ ತುಂಬಾ ಖುಷಿಪಟ್ಟರು, ನನಗೂ ಕೂಡ ತುಂಬಾ ಇಷ್ಟ ಆಯಿತು. ಅಲ್ಲಿಂದ ಬಂದಮೇಲೆ ಶಾಪಲ್ಲಿ ಕೆಲಸಗಳು ಕೂಡ ನಡೀತಾ ಇತ್ತು. ಇದು ಫ್ಲೋರ್ ಕೂಡ ಮೊದಲನೇ ಶಾಪಿಗೂ ಕೂಡ ಹಾಕಿಸ್ತಾ ಇದ್ವಿ. ಯಾಕಂದರೆ ಒಂದು ಕಡೆ ಹೊಸದಾಕಿ ಇನ್ನೊಂದು ಕಡೆ ಹಳೇದು ಚೆನ್ನಾಗಿ ಕಾಣಿಸಲ್ಲ ಅಷ್ಟಾಗಿ ಅಂದ್ಬಿಟ್ಟು ಎರಡು ಕಡೆ ಹಾಕಿಸ್ತಾ ಇದ್ದೀವಿ.
ಈ ಸಲ ನಾನು ಲೈಟ್ ಕಲರ್ಸ್ನ ಚೂಸ್ ಮಾಡಿದ್ದೀನಿ. ಮೊದಲನೇ ಸ ಟೈಮು ಇದ್ದಿದ್ದು ಸ್ವಲ್ಪ ಡಾರ್ಕ್ ಕಲರ್ಸು, ನೋಡಿರ್ತೀರ ತುಂಬ ವೀಡಿಯೋಸಲ್ಲೆಲ್ಲ. ಜಸ್ಟ್ ನೆಲ, ಇದು ಸಿಮೆಂಟ್ ನೆಲ ಇರೋದು ಅಷ್ಟೇ ನಮ್ಮ ಶಾಪಲ್ಲಿ. ಅದ್ರ ಮೇಲೆ ನಾವು ಈ ಥರ ಫ್ಲೋರ್ನ, ಅಂದರೆ ಈ ಥರ ಶೀಟ್ ಸಿಗುತ್ತೆ, ಅದನ್ನು ತಂದು ಅಂಟಿಸಿರೋವಂಥದ್ದು. ಈ ಥರ ಲೈಟ್ ಕಲರ್ ಇರಲಿ ಈ ಸಲ, ಸ್ವಲ್ಪ ಬೆಳಕೆಲ್ಲ ಚೆನ್ನಾಗಿ ಬರುತ್ತೆ ಶಾಪ್ಗೆ ಅಂದ್ಬಿಟ್ಟು ಲೈಟ್ ಕಲರ್ಸ್ನ ಹಾಕಿಸ್ದೆ. ಅದೇ ಟೈಮಲ್ಲಿ ಶಾಪ್ ಕೆಲಸ ನಡೀತಾ ಇದ್ದರೂ ಕೂಡ ಆ ಟೈಮಲ್ಲೇ ನನಗೆ ಆರ್ಡರ್ಸ್ಗಳು ಕೂಡ ಹಾಗೇ ಬರ್ತಿತ್ತು. ಸ್ಯಾರಿ ಫೋಲ್ಡಿಂಗ್ ಆಗಿರ್ಬೋದು, ತುಂಬಾ ಸುಮಾರು ಒಂದು ಹದಿನೈದು ಇಪ್ಪತ್ತು ಸ್ಯಾರಿ ಎಲ್ಲ ಫೋಲ್ಡಿಂಗ್ ಮಾಡೋದು ಆ ಟೈಮಲ್ಲಿ ಬಂದಿತ್ತು. ಮಾಡಿ ಕೊಟ್ಟಿದ್ದೀನಿ, ಬಟ್ ಎಲ್ಲದನ್ನು ನಾನು ಫೋಟೋ ಎಲ್ಲ ಶೇರ್ ಮಾಡೋಕ್ಕಾಗೇ ಇರಲಿಲ್ಲ, ತೆಗ್ದಿಟ್ಟಿದ್ದೀನಿ ಅಷ್ಟೇ. ಕೆಲವೊಂದೆಲ್ಲ ಸ್ವಲ್ಪ ಪೆಂಡಿಂಗಲ್ಲಿ ಆದಮೇಲೆ ಮಾಡೋದಕ್ಕೆ ಮನಸ್ಸೇ ಬರ್ತಿರ್ಲಿಲ್ಲ, ಹಂಗಾಗಿ ಹಾಗೆ ಇಟ್ಟಿದ್ದೀನಿ. ಎಷ್ಟೊಂದೆಲ್ಲ ಫೋಟೋ ಫೋ ಪೋಸ್ಟ್ ಮಾಡೇ ಇಲ್ಲ. ಆ ಟೈಮಲ್ಲೇ ಬ್ರೈಡಲ್ ವರ್ಕುಗಳು ಕೂಡ ಇತ್ತು. ಆ ಟೈಮಲ್ಲಿ ನನ್ನ ಜೊತೆ ನನ್ನ ಸ್ಟೂಡೆಂಟ್ಸ್ ಕೂಡ ಇದ್ದಿದ್ದರಿಂದ ಅವರು ಇನ್ನೂ ಆ ಕ್ಲಾಸ್ ನಡೀತಾ ಇತ್ತು ಇದ್ದಿದ್ದರಿಂದ ಅವ್ರಿಗೂ ಕೂಡ ಈಗ ನನ್ನ ಜೊತೆ ವರ್ಕಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತು ಒಂದೇ ದಿನ ನನಗೆ ಒಂದು ಕಡೆ ಬ್ರೈಡು ಮತ್ತು ಇನ್ನೊಂದು ಕಡೆ ನಾನ್ ಬ್ರೈಡಲ್ ವರ್ಕ್ ಇತ್ತು. ಅದಕ್ಕೆ ಅಂದ್ಬಿಟ್ಟು ಇವತ್ತು ಟೋಟಲಾಗಿ ನಾಲ್ಕು ಜನ ಹೊರಡ್ತಾ ಇದ್ದೀವಿ. ಮನೆ ಹತ್ರ ಮಕ್ಕಳನ್ನ ನೋಡ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಅಜ್ಜಿ ಇದ್ದರು. ಹಾಗೆ ಶಾಪ್ ಹತ್ರ ಕೆಲಸ ಕೂಡ ನಡೀತಾ ಇದ್ದಿದ್ದರಿಂದ ಇಲ್ಲೂ ಕೂಡ ಒಬ್ಬರು ಇರಲೇಬೇಕಾಗಿತ್ತು. ಅವ್ರ ಮೇಲೇ ಬಿಟ್ಟು ಹೋಗೋದಕ್ಕೂ ಆಗಲ್ಲ ಅಲ್ವಾ, ಹಂಗಾಗಿ ಅಜ್ಜಿನ ಇಲ್ಲೇ ಇರಿಸ್ಕೊಂಡಿದ್ದೆ. ಪಾಪ ಓಡಾಡ್ಕೊಂಡು ಅವರೂ ಮನೆ ಹತ್ರ ಮತ್ತು ಶಾಪ್ ಹತ್ರ ನೋಡ್ಕೊತಿದ್ರು. ನಾವು ಕೆಲಸ ಮಾಡಿಸೋ ಟೈಮಲ್ಲೇ ಹೊರ್ಗಡೆ ಕೆಲಸದಲ್ಲೂ ಕೂಡ ಸ್ವಲ್ಪ ಬ್ಯುಸಿನೇ ಆಗೋಗಿದ್ವಿ ಅಂತ ಹೇಳ್ಬೋದು. ಈಗ ಯಾವುದನ್ನು ಬಿಡೋಕ್ಕಾಗಲ್ಲ, ಇದೆಲ್ಲ ಮೊದಲೇ ಒಪ್ಕೊಂಡಿರೋ ಅಂಥದ್ದು, ಅದನ್ನು ಬಿಡೋಕ್ಕಾಗಲ್ಲ. ಹಾಗೆ ಈಗ ಮಾಡ್ತಿರೋ ಕೆಲಸನೂ ಕೂಡ ನಿಲ್ಸೋಕ್ಕಾಗಲ್ಲ, ಆ ಥರ ಸಿಚುವೇಶನ್ ಆಗೋಗಿತ್ತು. ಇದೆಲ್ಲ ನೋಡಿದ್ರೆ ಸ್ವಲ್ಪ ಹಳೆ ವಿಡಿಯೋನೇ, ಬಟ್ ನನಗೆ ಡಿಲೀಟ್ ಮಾಡೋಕ್ಕೆ ಇಷ್ಟ ಇರಲಿಲ್ಲ. ನಾನು ವೀಡಿಯೋ ಮಾಡಬೇಕು ಅಂತ ಉದ್ದೇಶದಿಂದನೇ ಶೂಟ್ ಮಾಡಿರೋದ್ರಿಂದ ಅದನ್ನು ಲೇಟಾದರೂ ಪರವಾಗಿಲ್ಲ ಅಪ್ಲೋಡ್ ಮಾಡಿ ಅಪ್ಲೋಡ್ ಮಾಡಿಬಿಡೋಣ ಅಂತ ನಾನು ಎಡಿಟ್ ಮಾಡ್ತಾ ಇರೋದು ಇವಾಗ. ಚೌಟ್ರಿ ಹತ್ರ ರೀಚ್ ಆಗಿದ ತಕ್ಷಣ ನಮ್ಮ ಬ್ರೈಡ್ ಕೂಡ ಆನ್ ಟೈಮ್ಗೆ ಬಂದರು. ಬಟ್ ನಮಗೆ ಅವರು ಸಿಕ್ಕಿದ್ದು ಸ್ವಲ್ಪ ಲೇಟೇ ಆಗೋಯ್ತು. ಚೌಟ್ರಿ ಒಳಗಡೆ ಬಂದ ಮೇಲೆ ಏನೋ ಶಾಸ್ತ್ರ ಪೂಜೆ ಅಂತ ಎಲ್ಲ ಸಿಕ್ಕಾಬಟ್ಟೆ ವೆಯ್ಟ್ ಮಾಡಿಸ್ಬಿಟ್ರು. ಸುಮಾರು ಒಂದು forty to fifty minutes wait ಮಾಡೋ ಥರ ಆಗೋಯ್ತು. ನಾವು ಇನ್ನೊಂದು ಕಡೆ ಹೋಗ್ಬೇಕಾಗಿದ್ದರಿಂದ ಆಲ್ರೆಡಿ ಟೈಮ್ ಆಗ್ತಿತ್ತು, ಟೆನ್ಷನ್ ಆಗ್ತಿತ್ತು. ಆದರೆ ಏನೂ ಮಾಡೋಕ್ಕಾಗಲ್ಲ, ಈಗ ಕೆಲಸ ಅಂತ ಬಂದ ಮೇಲೆ ಅಲ್ಲಿ ನಮಗೆ ತುಂಬಾ ಪೇಷನ್ಸ್ ಇರಲೇಬೇಕಾಗುತ್ತೆ. ಇದೇ ಥರ ಎಕ್ಸಾಕ್ಟ್ ಟೈಮಿಗೆ ಎಲ್ಲದೂ ಆಗುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ. ಅಲ್ಲಿ ಹೇಗೆಲ್ಲ ಇತ್ತು ಒರಿಜಿನಲ್ ಸಿಚುವೇಶನ್ ಅಂತ ನೀವು ಕೂಡ ನೋಡಿ.
ಚೈತ್ರ, ಯಾರಿಗೆ ವೇಟ್ ಮಾಡ್ತಿದ್ದೀರಾ? ಹಾ.
ಹುಡುಗಿಗೋಸ್ಕರ ವೇಟಿಂಗ್ ಅಲ್ಲಿ ಇದೀವಿ.
ಸಿಕ್ಕಾಪಟ್ಟೆ ಸೆಕೆ ಆಗ್ತಾ ಇದೆ ರೂಮಲ್ಲಿ, ಫ್ಯಾನ್ ಇಲ್ಲ.
ಫ್ಯಾನ್ ಆನ್ ಆಗ್ತಿಲ್ಲ, ಲೈಟು ಆನ್ ಆಗಿಲ್ಲ.
ಬಂದ್ರು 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 ಬಂದ್ರು. ನೋಡಿ, ನಮ್ ಕಷ್ಟ ಯಾರಿಗೆ ಅರ್ಥ ಆಯ್ತದೆ.
ಬನ್ನಿ, ಲೈಟ್ ಹಾಕಿ ಬಂದು ನಿಮ್ಮ ಕೈಯಲ್ಲಿ ಹಾಕಿದ್ರೆ ಹತ್ತುತ್ತೇನೋ ನೋಡೋಣ.
ಕೇಳಿದೀನಿ ನಮ್ಮ ಮಾಮಂಗೆ.
ಹಾಂ.
ಈ ಕೆಲವೊಂದು ಚೌಟ್ರಿಗಳಲ್ಲಿ ಅದೇನು ರೂಲ್ಸು ಅಂತ ಗೊತ್ತಿಲ್ಲ, ಎಲ್ಲರೂ ಕೂಡ ಚೌಟ್ರಿ ಒಳಗಡೆ ಬಂದಿದ್ರೂ ಇನ್ನೂ ಅವರು ಆ ಫ್ಯಾನು ಲೈಟೆಲ್ಲ ಏನೂ ಆನೇ ಮಾಡಿರಲಿಲ್ಲ. ಮತ್ತೆ ನಾವು ಅಲ್ಲಿ ಬ್ರೈಡ್ಗೆ ಹೇಳ್ಬಿಟ್ಟು ಅವ್ರ ಕಡೆಯಿಂದ ಯಾರಿಗೋ ಹೇಳ್ಸಿ ಆಮೇಲೇ ಅಲ್ಲಿ ಪವರ್ ಆನ್ ಆಗಿದ್ದು. ಅಲ್ಲಿವರೆಗೂ ಎಷ್ಟು ಹಿಂಸೆ ಆಗಿತ್ತು ಅಲ್ಲಿ ಅಂದರೆ ತುಂಬಾ ಸೆಕೆ ಆಗ್ತಿತ್ತು. ಫ್ಯಾನ್ ಇದ್ದರೂ ಕೂಡ ಆಮೇಲೆ ಗಾಳಿನೂ ಬರಲೇ ಇಲ್ಲ. ಜಾವು ಕೂಡ ಜನ ಜಾಸ್ತಿ ಇದ್ದಿದ್ದರಿಂದ ಏನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಹಿಂಸೆ ಆಗೋಯ್ತು. ಬಟ್ ಅದನ್ನೆಲ್ಲ ನಾವು ತಲೆಯಲ್ಲಿ ಇಟ್ಕೊಳ್ಳೋಕ್ಕೆ ಆಗಲ್ಲ. ನಮ್ಮ ಕೆಲಸ ಏನಿದೆ ಅದನ್ನು ನಾವು ಕ್ಲೀನಾಗಿ ಮಾಡಲೇಬೇಕು. ಅಲ್ಲಿ ಹೇಗಿದ್ರೂ ಪರವಾಗಿಲ್ಲ, ನಾವು ಒಂದು ಒಂದು ಗಂಟೆ ಒಂದೂವರೆ ಗಂಟೆ ಅಷ್ಟೇ ನಮ್ಮ ಕೆಲಸ ಅಲ್ಲಿ. ಆಮೇಲೆ ನಾವು ಅಲ್ಲಿ ಯಾರು ನಮ್ಮನ್ನು ಇರಿ ಅಂದರೂ ಕೂಡ ನಾವು ಇರೋದಕ್ಕೆ ಹೋಗಲ್ಲ ಅಲ್ವಾ. ಹಾಗಾಗಿ ಆ ಒಂದು ಟೈಮನ್ನು ಅಡ್ಜಸ್ಟ್ ಮಾಡಿಕೊಂಡು ಸ್ವಲ್ಪ ಏನು ಬೇಜಾರು ಮಾಡ್ಕೊಳ್ದೇ ಇರೋ ಥರ ಕೆಲಸನ ಮಾಡಬೇಕಾಗುತ್ತೆ. ಈಗ ಸ್ಟೂಡೆಂಟ್ಸ್ ಇದ್ದಿದ್ದರಿಂದ ಇಬ್ಬರು ಸೇರಿ hairstyle ನ ಮಾಡ್ತಿದ್ದಾರೆ, ಇನ್ನೊಬ್ಬರು ವೀಡಿಯೋ ಮಾಡ್ತಿದ್ರು. ಹಾಗೆ ಅವರ ಸಿಸ್ಟರ್ ಒಬ್ಬರು ಇದ್ದರು, ಅವರಿಗೂ ಕೂಡ makeup ಇತ್ತು, ಅದನ್ನು ಇನ್ನೊಬ್ಬರು ಮಾಡ್ತಾಯಿದ್ರು. ಹಾಗೆ ಈ ಥರ ಟೀಮಲ್ಲಿ ವರ್ಕ್ ಮಾಡ್ತಿರೋದ್ರಿಂದ ನಾನಿವತ್ತು ಎರಡೂ ಕಡೆ ಆ ವರ್ಕನ್ನು ಬ್ಯಾಲೆನ್ಸ್ ಮಾಡೋದಕ್ಕಾಯಿತು. ಅಲ್ಲಿಂದ ಕೂಡ ಫೋನ್ ಬರ್ತಾಯಿತ್ತು. ಆ್ಯಕ್ಚುಲಿ ಇವಾಗ ಕುಣಿಗಲ್ಲಿಂದ ಹುಲಿಯೂರು ದುರ್ಗಕ್ಕೆ ಹೋಗಬೇಕಿತ್ತು. ಅಲ್ಲಿ ನನ್ನ ಫ್ರೆಂಡ್ ತಮ್ಮಂದು ಮದುವೆ ಇತ್ತು. ನನ್ನ ಫ್ರೆಂಡು ಅವಳು makeup ನ ಮಾಡಿಸ್ಕೊಳ್ಳೋದಕ್ಕೆ ಅಂತ ಬುಕ್ ಮಾಡ್ಕೊಂಡಿದ್ಲು. ನಾನು ಈಗ ನಾಲ್ಕು ಜನ ಇದ್ದಿದ್ದರಿಂದ ಎರಡೂ ಕಡೆ ಮ್ಯಾನೇಜ್ ಮಾಡಬಹುದು ಅಂತ ಒಪ್ಕೊಂಡಿದ್ದೆ. ಬಟ್ ಬಿಡೋದಕ್ಕಾಗಲ್ಲ ಅಲ್ವಾ, ಯಾರು ತಾನೇ ಬಿಡೋದಕ್ಕೆ ಇಷ್ಟಪಡ್ತಾರೆ. ನಾವು ನಾಲ್ಕು ಜನ ಇದ್ದಿದ್ದರಿಂದ ಬ್ಯಾಲೆನ್ಸ್ ಮಾಡಬಹುದು ಅಂತ ಒಪ್ಕೊಂಡಿದ್ದೆ. ಬಟ್ ಒಪ್ಕೊಂಡಿದ್ದಕ್ಕೆ ತಕ್ಕಾಗೆ ನನ್ನ ಕೆಲಸನೂ ಕೂಡ ಕರೆಕ್ಟಾಗಿ ಮಾಡಿ ಮುಗಿಸಿದ್ದೀನಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ಲೇಟ್ ಆಗಿರ್ಬೋದು ಅಷ್ಟೇ. ಬಟ್ ಯಾರೂ ಕೂಡ ಬೇಜಾರು ಮಾಡ್ಕೊಳ್ಳಿಲ್ಲ, ಅಡ್ಜಸ್ಟ್ ಮಾಡಿಕೊಂಡ್ರು. ಅದು ಒಂದು ಖುಷಿ ವಿಷಯ ಅಂತಲೇ ಹೇಳ್ಬೋದು. ನನ್ನ ಬ್ರೈಡ್ ಅಂತೂ ಮಾತ್ರ ಎಷ್ಟು ಕೂಲಾಗಿದ್ದರು ಅಂದರೆ, ನೀವು ಮಾಡ್ತೀರಾ ಅಂತ ನನಗೆ ಕಾನ್ಫಿಡೆನ್ಸ್ ಇದೆ, ನೀವು ಆರಾಮಾಗಿ ಮಾಡಿ, ಯಾರು ಏನಂದರೂ ತಲೆ ಕೆಡಿಸ್ಕೋಬೇಡಿ, ಲೇಟಾಯಿತು ಅಂತ ಎಲ್ಲ, ನೀವು ಆರಾಮಾಗಿ ಮಾಡಿ, ಚೆನ್ನಾಗಿ ಬರಬೇಕು ಅಷ್ಟೇ ನಂಗೆ makeup ಅಂತೆಲ್ಲ ನನಗೆ ಹೇಳಿದರು ಫಸ್ಟೇ. ಹಂಗಾಗಿ ಅವರು ಅಷ್ಟು ಕಾನ್ಫಿಡೆನ್ಸಾಗಿ ಇದ್ದಿದ್ದರಿಂದ ನಮಗೂ ಕೂಡ ಧೈರ್ಯ ಬಂತು ಅಂತಲೇ ಹೇಳ್ಬೋದು. ಹಾಗೆ ನಾವು ಕೂಡ ಅವ್ರ ಮುಂದೆ ಗಾಬರಿ ಆಗೋ ಥರ ಎಲ್ಲ ತೋರಿಸ್ಕೊಂಡ್ರೆ ಅವರು ಇನ್ನೂ ಟೆನ್ಷನ್ ಆಗೋಗ್ತಾರೆ. ಹಾಗಾಗಿ ಆದಷ್ಟು ಕೂಲಾಗಿ ಇರೋವಂಥ ಸಿಚುವೇಶನ್ನ ಹ್ಯಾಂಡ್ಲು ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನಮ್ಮ ಪ್ರೊಫೆಷನಲ್ಲಿ. ನೋಡ್ತಿರ್ಬೋದು ನನ್ನ ಬ್ರೈಡು ಎಷ್ಟು ಖುಷಿಯಾಗಿದ್ದಾರೆ ಅಂತ. ಅವ್ರಿಗೆ ಆ ಟೈಮ್ ಆಗ್ತಿದೆ ಅಂತ ಅವರೇನು ಟೆನ್ಷನ್ ಮಾಡಿಕೊಳ್ಳೇ ಇಲ್ಲ. ಹೇಳಿದ್ನಲ್ಲ, ಅವ್ರಿಗೆ ನಿಮ್ಮ ಮೇಲೆ ನಂಬಿಕೆ ಇದೆ, ನಮಗೆ ಕರೆಕ್ಟ್ ಟೈಮಿಗೆ ಮಾಡಿಕೊಡ್ತೀರಾ ಅಂತ ಅವರು ಒಂದು ಮಾತು ಹೇಳಿದರು. ಅದು ನನಗೂ ಕೂಡ ತಲೆಯಲ್ಲಿತ್ತು. ಹಂಗಾಗಿ ಆದಷ್ಟು ನಾವು ಬೇಗ ಬೇಗ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಇಲ್ಲಿ ವರ್ಕೆಲ್ಲ ಮುಗಿಸಿ ನಾನು ಬ್ರೈಡ್ನ ಮುಗಿಸಿ ಇಲ್ಲಿಂದ ಹೊರಡೋಣ ಅಂತ ಅಂದ್ಕೊಂಡಿದ್ದೆ. ಹಾಗೆ ನಾನು ಸ್ಟೂಡೆಂಟ್ಸ್ನ ಇಲ್ಲಿ ಬಿಟ್ಟು ಇನ್ನು ಮಿಕ್ಕಿದವ್ರದ್ದು ನಾನ್ ಬ್ರೈಡಲ್ಸ್ ಇದ್ದಾರಲ್ಲ ಅದನ್ನು ನೀವು ಕಂಪ್ಲೀಟ್ ಮಾಡ್ಕೊಂಬಂಡು ಬನ್ನಿ ಅಂತ ಅವರಿಗೆ ನಾನು ಹೇಳಿದ್ದೆ. ಹಾಗೆ ಕೆಲಸ ಎಲ್ಲ ಆಗ್ತಾ ಆಗ್ತಾ ಪ್ಯಾಕಪ್ ಕೂಡ ಆಗ್ತಾಯಿದೆ. ಅಂದರೆ ಈಗ ನಾನು ಇನ್ನೊಂದು ಕಡೆ ಹೋಗ್ಬೇಕಿತ್ತಲ್ಲ, ಹಂಗಾಗಿ ಪ್ಯಾಕಪ್ನು ಕೂಡ ಮಾಡ್ಕೊತಾ ಇದ್ದೀವಿ.
ಎಷ್ಟೊಂದು ಜನ ಅಂದ್ಕೊತಿರ್ತಾರೆ ಇವ್ರ ಕೆಲಸ ಎಷ್ಟು ಈಸಿ ಅಲ್ವಾ, ಹೋಗಿ ಒಂದು ಅರ್ಧ ಗಂಟೆ ಒಂದು ಗಂಟೆಯಲ್ಲೆಲ್ಲ ಸಾವಿರಾರು ರೂಪಾಯಿ ದುಡ್ಕೊಂಡು ಬರ್ತಾರೆ ಅಂತ. ನೀವು ನೋಡಿದಷ್ಟು ಈಸಿ ಅಲ್ಲ. ನೋಡ್ತಿರ್ಬೋದು ಈಗ ನಮ್ಮ ಬ್ಯಾಕ್ಗ್ರೌಂಡಲ್ಲಿ ಎಷ್ಟು ಕೆಲಸ ನಡೀತಾ ಇರುತ್ತೆ, ನಮ್ಮ ಮೈಂಡ್ ಹೇಗಿರುತ್ತೆ, ಅಲ್ಲಿ ನಾವು ಎಷ್ಟು ಕೂಲಾಗಿ ಕೆಲಸ ಮಾಡಬೇಕು, ತಲೆಯಲ್ಲಿ ಏನೇ ಓಡ್ತಿದ್ರು ನಾವು ಕೆಲಸ ಮಾತ್ರ ಕೂಲಾಗೆ ಮಾಡಬೇಕಾಗುತ್ತೆ. ಅವರು ಕೊಡೋವಂಥ ಕಡಿಮೆ ಟೈಮಲ್ಲೇ ನಾವು ನಮ್ಮ ಕೆಲಸನ ಪರ್ಫೆಕ್ಟಾಗಿ ಮುಗಿಸ್ಬೇಕಾಗುತ್ತೆ. ಬಟ್ ಇಲ್ಲಿ ಸ್ವಲ್ಪ ಅವರು ಕೂಡ ಲೇಟಾಗಿ ಬಂದರು, ಹಾಗೆ ನಾನು ಕೂಡ ಇಲ್ಲಿಂದ ಬೇಗ ಹೊರಡಬೇಕಿತ್ತು. ಅದು ಅದರಲ್ಲೂ ಕೂಡ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಬೆಸ್ಟಾಗಿ ನಾವು ಕೆಲಸನ ಮಾಡೋದಕ್ಕೆ ಟ್ರೈ ಮಾಡಿದ್ದೀವಿ. ನನ್ನ ಬ್ರೈಡಂತೂ ನಿಜವಾಗ್ಲೂ ತುಂಬಾ ಖುಷಿಪಟ್ಟರು. ಹಾಗೆ ಅವ್ರು ಏನು ಹೇಳಿದ್ರು ಅಂತಲೂ ಕೂಡ ಶೇರ್ ಮಾಡ್ತೀನಿ.
ಇನ್ನೇನಾದ್ರೂ ಬೇಕಾ? ಹ್ಮ್ ಚೆನ್ನಾಗಿ ಬಂದಿದ್ಯಾ? ಇನ್ನೇನಾದ್ರೂ ಬೇಕಾ? ಹಿಡ್ಕೊಳ್ಳಿ ಹಿಡ್ಕೊಳ್ಳಿ.
I makeup ಅಂತೂ ಸೂಪರ್ ಆಗಿ ಕಾಣ್ತಾ ಇದೆ ಮ್ಯಾಮ್, ತುಂಬಾ ಇಷ್ಟ ಆಯ್ತು.
I makeup ನೀವು ನಿಮ್ಗೆ ನೀವು ಕೇಳ್ದಂಗೆ ಬಂದಿದ್ಯಾ?
ಯಾ, ಪರ್ಫೆಕ್ಟ್ ಆಗಿದೆ, ತುಂಬಾ ಚೆನ್ನಾಗಿದೆ.
ಹಾ,
ನಾನು ಹೇಳ್ದಂಗೆ ಮಾಡ್ಕೊಟ್ಟಿದ್ದಾರೆ. ತುಂಬಾ thank you so much.
thank you. ಓಕೆನಾ?
ಸ್ವಲ್ಪ ಹಿಂಗ್ ಬರ್ತಾ ಇದೆ, ಸ್ವಲ್ಪ ಟೈಟ್ ಆಗಿ ಟ್ರೈ ಮಾಡಿ.
ಟೈಟ್ ಆಗ್ಬೇಕಪ್ಪ. ಎಲ್ಲಿ hairstyle? ಇನ್ನೂ ಇರ್ತಾರೆ ಅವ್ರು, ಇಲ್ಲೇ ಇರ್ತಾರೆ. ನಿಮ್ಮ ಅಕ್ಕಂದಾಗೋರ್ಗು ಏನಾದ್ರೂ ಬೇಕಂದ್ರೆ ಒಂಚೂರು ಏನೋ ಟಚ್ ಅಪ್ ಮಾಡಿವ್ರು ಆಚೆ ಹೋಗೋಷ್ಟೊತ್ತಿಗೆ. ಜಾಸ್ತಿ ಯಾವ ತರ ಬೇಕು makeup ನಿಮ್ಗೆ?
ನ್ಯಾಚುರಲ್ ಆಗಿರ್ಲಿ, ಚೆನ್ನಾಗಿ ಕಾಣಿಸ್ಬೇಕು.
ಸೌಂಡ್ ಕೊಡಿ ಸ್ವಲ್ಪ.
ನ್ಯಾಚುರಲ್ ಆಗಿ ನ್ಯಾಚುರಲ್ ಆಗಿ ಇರ್ಲಿ, ಚೆನ್ನಾಗಿ ಕಾಣಿಸ್ಬೇಕು. ಕ್ಯಾಮ್ರಾ ಲೈಟಿಂಗ್ಸ್ ಹೆಂಗ್ ಕಾಣ್ಬೇಕು ಹಂಗ್ ಮಾಡಿ.
ನ್ಯಾಚುರಲ್ ಆಗು ಚೆನ್ನಾಗಿ ಕಾಣಿಸ್ಬೇಕು, ಫೋಟೋಗೂ ಚೆನ್ನಾಗಿ ಕಾಣಿಸ್ಬೇಕು.
ಫೋಟೋಗೂ ಚೆನ್ನಾಗಿ
ಶೈನಿಂಗ್ ತರ ಬೇಕಾ, ಮ್ಯಾಟ್ ಫಿನಿಶ್? ಇನ್ನೇನಾದ್ರೂ ಬೇಕಾ?
ಚೆನ್ನಾಗಿ ಚೆನ್ನಾಗಿ I makeup ಅಂತೂ ಸೂಪರ್ ಆಗಿ ಕಾಣ್ತಾ ಇದೆ ಮ್ಯಾಮ್.
ಹ್ಮ್ ಚೆನ್ನಾಗಿ ಇದೆಯಾ?
ಯಾ, ಪರ್ಫೆಕ್ಟ್ ಆಗಿದೆ, ತುಂಬಾ ಚೆನ್ನಾಗಿದೆ.
ಹಾ,
ನಾನು ಹೇಳ್ದಂಗೆ ಮಾಡ್ಕೊಟ್ಟಿದ್ದಾರೆ. ತುಂಬಾ thank you so much.
thank you.
Bride ಆಗಿರ್ಬೋದು, ನಾನ್ ಬ್ರೈಡ್ ಆಗಿರ್ಬೋದು, ಅವರ ರಿಕ್ವೈರ್ಮೆಂಟ್ಸ್ ಹೇಗಿರುತ್ತೋ ಅದನ್ನು ಕೇಳ್ಕೊಂಡೇ ನಾವು ವರ್ಕ್ನ ಮಾಡಬೇಕು. ಇಲ್ಲ ನಮ್ಗೆ ಅದ್ರ ಬಗ್ಗೆ ಏನೂ ಐಡಿಯಾ ಇಲ್ಲ, ನೀವೇ ಮಾಡಿ ಹೇಗೆ ಕಾಣಿಸುತ್ತೋ ಪರವಾಗಿಲ್ಲ ಅಂದರೆ ನಿಮಗೆ ಗೊತ್ತಿರುತ್ತೆ ಅಲ್ವಾ ಹೇಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ, ಆ ಥರ ಮಾಡಿ ಅಂತ ನಮ್ಮ ಆಪ್ಷನ್ಗಳು ಕೂಡ ಕೆಲವರು ಬಿಡ್ತಾರೆ. ಆವಾಗಲೂ ಅಷ್ಟೇ ನಾವು ಆದಷ್ಟು ಎಷ್ಟು ಚೆನ್ನಾಗಿ ಮಾಡೋಕ್ಕಾಗುತ್ತೋ ಅಷ್ಟು ಚೆನ್ನಾಗೇ ಮಾಡಬೇಕಾಗುತ್ತೆ. ಈಗ ನಾವು ಇಲ್ಲಿಂದ ವರ್ಕ್ನ ಮುಗಿಸ್ಕೊಂಡು ಹುಲಿಯರ ದುರ್ಗಕ್ಕೆ ಹೋಗ್ತಾಯಿದ್ದೀವಿ. ಆ ಒಬ್ಬರು ಸ್ಟೂಡೆಂಟ್ನ ಅಲ್ಲೇ ಬಿಟ್ಟು ಬಂದೆ, ಇನ್ನೊಬ್ಬರು ಅವ್ರ ಅಕ್ಕ ಕೂಡ ಅಲ್ಲಿದ್ದಿದ್ದರಿಂದ ಬಿಟ್ಟು ಬಂದೆ. ಹಾಗೆ ಇಲ್ಲಿ ಕೂಡ ಮೂರು ಜನ ಇದ್ದರು, ಅಮ್ಮ, ಮಗಳು ಮತ್ತು ಅವರಮ್ಮ. ಸ್ವಲ್ಪ ಸಿಂಪಲ್ಲಾಗಿ hairstyle ಮತ್ತು ಸ್ಯಾರಿನ ಕೇಳಿದರು. ಇವಳು ಬಂದು ನನ್ನ ಹೈಸ್ಕೂಲ್ ಫ್ರೆಂಡು. ಇವರ ತಮ್ಮಂದು ಇವತ್ತು ಮದುವೆ ಇದ್ದಿದ್ದು. ಇವಳು ಲೆಹಂಗಾನ ಹಾಕ್ಕೊತೀನಿ, ಸಿಂಪಲ್ಲಾಗಿ makeup ಮತ್ತು ಒಂದು hairstyle ಕೇಳಿದ್ಲು. ಹಾಗೆ ಅವಳ ಮಗಳಿಗೂ ಕೂಡ ಒಂದು ಸಿಂಪಲ್ makeup hairstyle, ಹಾಗೆ ಅವ್ರ ಅಮ್ಮಂಗೂ ಕೂಡ. ಇದನ್ನು ಕೂಡ ಸ್ವಲ್ಪ ಬಂದು ಇಲ್ಲಿ ಅರ್ಜೆಂಟ್ ಅರ್ಜೆಂಟಲ್ಲೇ ಮಾಡಿದ್ವಿ. ಬಟ್ ಅವರು ಕೂಡ ಕರೆಕ್ಟ್ ಟೈಮ್ಗೆ ರೆಡಿ ಆದರು. ರಿಸೆಪ್ಷನ್ ಸ್ಟಾರ್ಟ್ ಆಗೋ ಅಷ್ಟರಲ್ಲಿ makeup ನೆಲ್ಲ ಮುಗಿಸಿದ್ವಿ. ಸೆವೆನ್ ಫಿಫ್ಟಿ ನೋಡಿ ಟೈಮು. ನಾವು ಮುಗಿಸ್ಕೊಂಡು ಅಲ್ಲಿಂದ ಹೊರಡಬೇಕಾದ್ರೆ ಅಲ್ಲಿಂದ ಮನೆಗೆ ಬಂದು ರೆಸ್ಟ್ ಮಾಡಿ ಮತ್ತೆ ಮಾರ್ನಿಂಗ್ ಈಗ ಫೈವ್ಗೆ ಹೋಗ್ತಾಯಿದ್ದೀನಿ. ಫೈವ್ಗೆ ಏನಕ್ಕೆ ಹೊರಟ್ವಿ ಅಂದರೆ ಹುಲಿಯೂರು ದುರ್ಗದ ಮದುವೆ ಇದ್ದಿದ್ದು ಎಂಟು ಗಂಟೆಗೆ ಮುಹೂರ್ತ, ಇಲ್ಲಿ ಕುಣಿಗಲ್ನ ಮದುವೆ ಇದ್ದಿದ್ದು ಒಂಬತ್ತುವರೆಗೆ ಮುಹೂರ್ತ. ಹಾಗಾಗಿ ಫಸ್ಟು ಹುಲಿಯೂರು ದುರ್ಗದನ್ನು ಇವಾಗ ಮುಗಿಸಿ ಬಂದ್ಬಿಡೋಣ, ಆಮೇಲೆ ಇಲ್ಲಿ ಮಾಡೋಣ ಅಂತ ಅಂದ್ಕೊಂಡು ಫಸ್ಟಿಗೆ ನಾವು ಅಲ್ಲಿಗೆ ಹೊರಟಿದ್ದೀವಿ. ನನ್ನ ಸ್ಟೂಡೆಂಟ್ಸು ಕೂಡ ಇವತ್ತು ನನ್ನ ಜೊತೆ ಬೇಗನೆ ಆದಷ್ಟು ಬಂದು ಕೆಲಸನ ಮಾಡಿಕೊಟ್ರು. ನಿಜವಾಗ್ಲೂ ತುಂಬಾ ಎಲ್ಪ್ ಆಯಿತು ಅವರಿಂದ ಅಂತ ಹೇಳ್ಬೋದು. ಒಬ್ಬರು ಅಲ್ಲಿಗೆ ಬ್ರೈಡ್ ಹತ್ರ ಹೋಗಿ hairstyle ನ ಮಾಡ್ತಾಯಿರಿ ನೀವು, ನಾನು ಬಂದು makeup ನ ಕಂಪ್ಲೀಟ್ ಮಾಡ್ತೀನಿ ಅಂತ ಹೇಳಿದ್ದೆ. ಮಾನಸ ಅನ್ನೋರು ಅಲ್ಲಿಗೆ ಹೋಗಿ ವರ್ಕ್ನ ಮಾಡ್ತಿದ್ರು. ಕುಣಿಗಲಲ್ಲಿ ವಾಸವಿ ಚೌಟ್ರಿಯಲ್ಲಿ ಮದುವೆ ಇದ್ದಿದ್ದು. ನಾನು ಮತ್ತು ಕಾವ್ಯ ಇವಾಗ ಹುಲಿಯೂರು ದುರ್ಗಕ್ಕೆ ಹೋಗ್ತಾ ಇದ್ದೀವಿ. ಅರ್ಲಿ ಮಾರ್ನಿಂಗ್ ಹೇಗಿರುತ್ತೆ ಅಂದರೆ ನೋಡಿ, ನಮಗೂ ಇನ್ನೂ ನಿದ್ದೆ ಕಣ್ಣು, ಆದರೆ ಜರ್ನಿ ಸ್ಟಾರ್ಟ್ ಆದಾಗ ಚೆನ್ನಾಗಿರುತ್ತೆ. ಬಟ್ ಹೋಗಿ ಟೆನ್ಷನಲ್ಲಿ ಕೆಲಸ ಮಾಡಬೇಕಲ್ಲ ಅನ್ನೋದೊಂದು ತಲೆಯಲ್ಲಿರುತ್ತೆ. ರಿಸೆಪ್ಷನ್ ಆದರೆ ಓಕೆ, ಸ್ವಲ್ಪ ಒಂದು ಅರ್ಧ ಗಂಟೆ ಹೆಚ್ಚು ಕಡಿಮೆ ಆದ್ರೂ, ಬಟ್ ಮೆ ಬೆಳಿಗ್ಗೆ ಮುಹೂರ್ತ ಅಂದರೆ ಆನ್ ಟೈಮ್ಗೆ ಕರೆಕ್ಟಾಗಿ ಮುಹೂರ್ತ ಮಾಡಲೇಬೇಕಲ್ವ. ದೊಡ್ಡವ್ರು ಯಾರೂ ಇಲ್ಲಿ ರೆಡಿ ಆಗೋದಕ್ಕೆ ಅದಕ್ಕೆಲ್ಲ ಜಾಸ್ತಿ ಟೈಮ್ ಕೊಡಲ್ಲ, ತುಂಬಾ ಅರ್ಜೆಂಟ್ ಮಾಡ್ತಿರ್ತಾರೆ. ಹಾಗಾಗಿ ಆದಷ್ಟು ಬೇಗ ಬೇಗ ಬಂದು ಇಲ್ಲಿ ನಾವು ಕೆಲಸನ ಮುಗಿಸ್ತಾ ಇದ್ದೀವಿ. ಮಾರ್ನಿಂಗ್ ಅಂತೂ ತುಂಬಾ ಚೆನ್ನಾಗಿ ಕಾಣ್ತಿದ್ಲು ನನ್ನ ಫ್ರೆಂಡು. ನೈಟಿಗಿಂತ ನನಗೆ ಮಾರ್ನಿಂಗ್ ಲುಕ್ ತುಂಬಾ ಇಷ್ಟ ಆಯಿತು. ಟ್ರೆಡಿಷ್ನಲ್ ಆಗಿ ರೆಡಿ ಆದಾಗ ಹೆಣ್ಮಕ್ಳು ನೋಡೋದೇ ಒಂದು ಖುಷಿ ಅಲ್ವಾ. ಹಾಗೆ ಇದು ಅವರ ಮಗಳು, ಅವ್ರಿಗೂ ಅಷ್ಟೇ ಸೇಮ್ ಅಮ್ಮ ಮಗಳು ಮ್ಯಾಚಿಂಗ್ನ ಮಾಡ್ಕೊಂಡಿದ್ರು. ಬೇಗ ಬೇಗ ಆದಷ್ಟು ಮುಗಿಸ್ತಾ ಇದ್ದೀವಿ. ಬಟ್ ಇಲ್ಲಿ ಅವ್ರ ಅಮ್ಮ ಬರೋದು ಸ್ವಲ್ಪ ಲೇಟ್ ಆಗೋಯಿತು. ಅವರೇನೋ ಪೂಜೆ ಕೂತ್ಕೊಂಡಿದ್ರಂತೆ, ಅಲ್ಲಿಂದ ಅವ್ರು ಎದ್ದು ಬರೋ ಅಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಯಿತು. ಒಂದು ten to fifteen minutes late ಆಯಿತು ಅಷ್ಟೇ. ಪಾಪ ಅವಳೇ ಟೆನ್ಷನ್ ಮಾಡ್ಕೊತಿದ್ಲು, ನಾನು ಇನ್ನೊಂದು ಕಡೆ ಹೋಗಬೇಕಿತ್ತು ಅಂತ ಹೇಳಿದ್ನಲ್ಲ, ಹಾಗಾಗಿ ಸ್ವಲ್ಪ ಟೆನ್ಷನ್ ಆದ್ರೂ ಅದನ್ನು ಕೂಲಾಗಿ ಹ್ಯಾಂಡ್ಲ್ ಮಾಡಿ ಅಲ್ಲಿ ಫೋಟೋಸ್ ವೀಡಿಯೋಸ್ ತೆಗಿಯೋಕ್ಕೂ ಟೈಮ್ ಇರಲಿಲ್ಲ, ನಾವು ಕೂಡ ಅರ್ಜೆಂಟಲ್ಲಿ ಇದ್ದಿದ್ದರಿಂದ. ಅವಳು ಓಡಾಡಬೇಕಾದ್ರೆ ತೆಗ್ದಿದ್ದಂಥ ಒಂದು ಆರು ಸೆಕೆಂಡ್ ವೀಡಿಯೋನ ನಾನು ಎಡಿಟ್ ಮಾಡಿ ಹಾಕಿದ್ದೆ, ಅದೇ ತುಂಬ ಜನಕ್ಕೆ ಇಷ್ಟ ಆಗೋಯಿತು. Instagram ಲ್ಲಿ ನೋಡಿರ್ಬೋದು ನೀವು ಕೂಡ. ಅಲ್ಲೂ ಅಷ್ಟೇ ನೋಡಿ, ಸೆವೆನ್ ತರ್ಟಿ ಅಷ್ಟೊತ್ತಿಗೆ ಕೆಲಸ ಎಲ್ಲ ಮುಗಿಸಿ ಈಗ ನಾವು ಅಲ್ಲಿಂದ ರಿಟರ್ನು ಕುಣಿಗಲ್ಗೆ ಬರ್ತಾಯಿದ್ದೀವಿ. ಇಲ್ಲಿ ನಾನು ಬರೋ ಅಷ್ಟರಲ್ಲಿ ಮಾನಸ್ ಅವರು ನನ್ನ ಬ್ರೈಡ್ಗೆ hairstyle ನ ಒಂದು ನೈಂಟಿ ಪರ್ಸೆಂಟಷ್ಟು hairstyle ನ ಕಂಪ್ಲೀಟ್ ಮಾಡಿದರು. ಇನ್ನೇನಿದ್ರು ನಮ್ಮದು ಜ್ಯುವೆಲ್ಸು ಮತ್ತು ಅಸೆಸರೀಸ್ನೆಲ್ಲ ಇಡಬೇಕಿತ್ತಲ್ಲ, ಅಷ್ಟು ಕೆಲಸ ಇತ್ತು hairstyle. makeup ನ ನಾನು ಇವಾಗ ಬಂದು ಸ್ಟಾರ್ಟ್ ಮಾಡಿದೆ. ಹಾಗೆ ಇನ್ನು ಅವರು ಸಿಸ್ಟರ್ಗೂ ಕೂಡ ಹಾಗೆ makeup ನ ಮಾಡ್ತಾಯಿದ್ದಾರೆ. ಹೀಗೆ ಒಬ್ರಿಗೊಬ್ಬರು ಬ್ಯಾಲೆನ್ಸ್ ಮಾಡಿಕೊಂಡು ಕೆಲಸನ ಮಾಡ್ತಿರೋದ್ರಿಂದ ಇಷ್ಟು ಜನನ ಒಂದೇ ಟೈಮ್ಗೆ ಅಟೆಂಡ್ ಮಾಡೋದಕ್ಕೆ ಆಯಿತು ಅಂತಲೇ ಹೇಳ್ಬೋದು. ಮಾರ್ನಿಂಗು ಕೂಡ ಸ್ವಲ್ಪ ಲಾಸ್ಟ್ ಲಾಸ್ಟಲ್ಲಿ ಗಡಿಬಿಡಿ ಆಯಿತು.
ಆಗೋಯ್ತು ಆಗೋಯ್ತು, ಡಾಬ್ ಹಾಕ್ಬಿಟ್ರೆ ಆಗೋಯ್ತು. ಮನಸ್ಸು ಒಂದು ಪಿನ್ ತಗೋ.
ನಮಗಿಲ್ಲ ಇಲ್ಲಿ.
ಒಂಚೂರು ಟೈಟ್ ಆಗ್ತಾ.
ನೀನು ಅದಕ್ಕೆ ನೋಡಬಾರ್ದು makeup. ಇರು ಇರು ಇರು, ದಾರ ಕಟ್ ಮಾಡಿ.
ಅಲ್ಲಿಗೆ ಹೋಗಿ ನಾನು ಒಂದು ಇಪ್ಪತ್ತು ನಿಮಿಷದಷ್ಟರಲ್ಲಿ makeup ಎಲ್ಲ ಮುಗಿಸಿದ್ದೆ. ಮಾನಸ್ ಅವರು ಸ್ಯಾರಿ ಮತ್ತು hairstyle ಎಲ್ಲ ಮಾಡಿದರು. ಸ್ಯಾರಿ ಎಲ್ಲ ಪ್ರೀ ಪ್ಲೀಟ್ ಆಗಿತ್ತು, ಹಂಗಾಗಿ ಅದು ಕೂಡ ಸ್ವಲ್ಪ ಹೆಲ್ಪ್ ಆಯಿತು. ನನ್ನ ಬ್ರೈಡ್ ನೋಡ್ತಿರ್ಬೋದು, ಅಷ್ಟು ಅರ್ಜೆಂಟ್ ಮಾಡಿದ್ರು, ಗಡಿಬಿಡಿ ಮಾಡಿದ್ರು, ಫುಲ್ ಖುಷಿ ಖುಷಿಯಾಗಿ ಅವರ ಟೈಮ್ನ ಅವ್ರು ಎಂಜಾಯ್ ಮಾಡ್ತಿದ್ರು. ನಿಜವಾಗ್ಲೂ ಆ ಥರ ನೋಡೋದಕ್ಕೆ ಖುಷಿಯಾಗುತ್ತೆ. ಯಾವುದೇ ಸಿಚುವೇಶನ್ ಇದ್ದರೂ ಅದನ್ನು ಆದಷ್ಟು ಕೂಲಾಗಿ ಹ್ಯಾಂಡ್ಲ್ ಮಾಡಬೇಕು ಅನ್ನೋದು ಅವ್ರಿಗೂ ಕೂಡ ಗೊತ್ತಾಗ್ಬಿಟ್ಟಿದೆ ಅನಿಸುತ್ತೆ. ಅಲ್ಲಿ ಎಲ್ಲ ವರ್ಕೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಾಗ ಇಲ್ಲಿ ತಿಂಡಿ ಈ ಥರ ಏನಾದ್ರು ವರ್ಕೆಲ್ಲ ಇತ್ತು ಅಂದರೆ ನಾನು ಇಡ್ಲಿ ಮತ್ತು ದೋಸೆನೇ ಜಾಸ್ತಿ ಪ್ರಿಫರ್ ಮಾಡೋದು. ಅಂದರೆ ಈ ಥರ ರೆಡಿ ಮಾಡಿ ಇಟ್ಟು ಹೋಗಿದ್ರೆ ಅಜ್ಜಿ ಅದನ್ನು ಮಾಡಿಕೊಟ್ಟಿರ್ತಾರೆ ಮಕ್ಕಳಿಗೆ. ಇಡ್ಲಿ ಮಾಡಿದ್ವಿ, ಸ್ವಲ್ಪ ಇಡ್ಲಿ ಯಾಕೋ ಗಟ್ಟಿ ಆದಂಗಿದೆ ಅಂತ ಅನ್ನಿಸ್ತಿತ್ತಂತೆ, ಅದಕ್ಕೆ ಈಗ ದೋಸೆ ಹಾಕ್ತಾಯಿದ್ದೀವಿ. ಬಟ್ ತಿನ್ಬೋದಿತ್ತು, ತುಂಬ ಗಟ್ಟಿ ಏನಾಗಿರಲಿಲ್ಲ. ಅದನ್ನು ಕೂಡ ಒಂದು ಸಲ ಇಟ್ಟು ಸಾಕು, ನೆಕ್ಸ್ಟ್ ಮಿಕ್ಕಿರೋದನ್ನೆಲ್ಲ ದೋಸೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಈಗ ದೋಸೆನ ಹಾಕ್ತಾಯಿದ್ದೀನಿ. ತುಂಬಾ ಟಯರ್ಡ್ ಆಗೋಗಿತ್ತು, ಐದು ಗಂಟೆಗೆ ಎದ್ದಿದ್ದು. ನೈಟು ಈಗ ಅಷ್ಟು ಬೇಗ ಎದ್ದೊಳ್ಬೇಕು ಅಂತ ತಲೆಯಲ್ಲಿದ್ದಾಗ ನನಗೆ ನೈಟೆಲ್ಲ ಸರಿಯಾಗಿ ನಿದ್ದೆನೇ ಬರೋಲ್ಲ. ಎರಡು ಕಡೆ ವರ್ಕ್ನ ಬ್ಯಾಲೆನ್ಸ್ ಮಾಡಬೇಕಿತ್ತಲ್ಲ, ಹಂಗಾಗಿ ಬಂದ ತಕ್ಷಣ ತಿಂಡಿ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಆರಾಮಾಗಿ ನಾನು ಸ್ನಾನ ಎಲ್ಲ ಮಾಡಿ ರೆಸ್ಟ್ ಮಾಡಿಬಿಟ್ಟೆ. ಆಮೇಲೆ ಸ್ವಲ್ಪ ಹೊತ್ತು ಎದ್ದ ಮೇಲೆ ನಾನು ಅಡುಗೆನ ಮಾಡ್ತಾಯಿದ್ದೀನಿ. ಮಕ್ಕಳೆಲ್ಲ ಮನೆಯಲ್ಲೇ ಇದ್ರಲ್ಲ, ಹಾಗೆ ಚಿ ಅಜ್ಜಿನೂ ಕೂಡ ಬಂದಿದ್ರಲ್ಲ, ಹಾಗಾಗಿ ಚಿಕನ್ನ ತೊಗೊಂಬಂದಿದ್ರು. ಆ ಚಿಕನಲ್ಲಿ ಸ್ವಲ್ಪ ಗ್ರೀನ್ ಕಲರ್ ಗ್ರೇವಿನ ಮಾಡಿಬಿಟ್ಟು ಪರೋಟ ಬೇಕು ಅಂತಂದರು ಮಕ್ಕಳು, ಹಂಗಾಗಿ ಪರೋಟ ಮಾಡೋಣ ಅಂದ್ಬಿಟ್ಟು ಹೆಂಚಿಟ್ಟಿದ್ದೀನಿ. ಹಾಗೆ ಒಂದು ಸ್ವಲ್ಪ ಚಿಕನ್ನು ಬಿರಿಯಾನಿನೂ ಕೂಡ ಮಾಡಿಟ್ಟಿದ್ದೆ. ಮತ್ತು ನೈಟ್ಗೆಲ್ಲ ಏನು ಅಡುಗೆ ಮಾಡೋದು ಬೇಡ ಅಂದ್ಬಿಟ್ಟು ಒಂದೇ ಸಲ ನೈಟ್ಗೂ ಆಗೋ ಥರ ಮಾಡ್ಕೊಂಬಿಟ್ಟಿದ್ದೆ. ಯಾವ್ದು ಬೇಕೋ ಅದನ್ನು ತಿನ್ಕೋಬೋದು ಸ್ವಲ್ಪ. ಅಂದರೆ ಒಂದು ಸಲ ತಿಂದರೆ ಇನ್ನೊಂದು ಸಲ ಅಷ್ಟೊಂದು ತಿನ್ನೋದಕ್ಕೆ ಇಷ್ಟ ಆಗಲ್ಲ. ಒಂದು ಸ್ವಲ್ಪ ಏನಾದರೂ ಹಶ್ವಾಯಿತು ಅಂದರೆ ಲೈಟಾಗಿ ತಿನ್ನಬೇಕಲ್ಲ ಅಂದ್ಬಿಟ್ಟು ಬಿರಿಯಾನಿ ಮತ್ತು ಗ್ರೇವಿ ಪರೋಟ ಎಲ್ಲ ಮಾಡಿಬಿಟ್ಟು ಇಟ್ಟು ರೆಡಿ ಮಾಡಿ ಇಟ್ಬಿಟ್ರೆ ಯಾವಾಗ ಬೇಕೋ ಆವಾಗ ಬಿಸಿ ಮಾಡ್ಕೊಂಡು ಬೇಕಾದ್ರೆ ತಿನ್ಕೋಬೋದು. ಮೂರೊತ್ತು ಕಿಚನಲ್ಲಿ ಮಾಡ್ಕೊಂಡು ಅಡುಗೆ ಮಾಡಿಕೊಂಡೇ ಇರಬೇಕು ಅಂದರೆ ಸ್ವಲ್ಪ ಕಷ್ಟನೇ ಆಗುತ್ತೆ. ನಾನಂತೂ ಇತ್ತೀಚೆಗೆ ಸ್ವಲ್ಪ ಬ್ಯುಸಿಯಾಗಿರೋದ್ರಿಂದ ಯಾವ ಕೆಲಸ ಮಾಡೋಕ್ಕೂ ಟೈಮೇ ಸಾಕಾಗ್ತಿಲ್ಲ ಅಂತ ಅನಿಸ್ತಾ ಇದೆ ನನಗೆ. ಡ್ರಾಫ್ಟಲ್ಲಿ ಮೂರಿಂದ ನಾಲ್ಕು ವೀಡಿಯೋಸ್ ಇದೆ, ಬಟ್ ಅದನ್ನು ಎಡಿಟ್ ಮಾಡೋಕ್ಕಾಗ್ತಿಲ್ಲ. ಜಾಸ್ತಿ ಮೊಬೈಲ್ನೂ ಕೂಡ ನೋಡೋಕ್ಕಾಗ್ತಿಲ್ಲ, ಕಣ್ಣು ಕೂಡ ಸ್ವಲ್ಪ ಪೇಯ್ನ್ ಬರ್ತಾಯಿದೆ. ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ಒಂದೊಂದು ಸಲ ಯೂಟ್ಯೂಬ್ನ ಬಿಟ್ಬಿಡಬೇಕು ಅಂತಲೂ ಕೂಡ ಯೋಚನೆ ಮಾಡಿದೆ. ಬಟ್ ನೋಡಿದವ್ರು ಏನು ಅಂದ್ಕೊತಾರೋ, ಹಾಗೆ ನನಗೂ ಕೂಡ ಬೇಜಾರಾಗುತ್ತೆ. ತುಂಬ ಇಷ್ಟಪಟ್ಟು ಸ್ಟಾರ್ಟ್ ಮಾಡಿದ್ದೀನಿ, ಅದಕ್ಕೆ ಅಂತಲೇ ಟೈಮ್ ಕೊಡೋಕ್ಕೆ ಟೈಮ್ ಸಿಗ್ತಾಯಿಲ್ವಲ್ಲ ಅಂತ ಅನ್ನಿಸ್ತಾ ಇದೆ ನನಗೆ. ಕೆಲವೊಂದು ಸಲ ನಿಜವಾಗ್ಲೂ ಅಳು ಕೂಡ ಬಂದುಬಿಟ್ಟಿದೆ ನನಗೆ.
ಏನಕ್ಕಪ್ಪ ಇಷ್ಟೊಂದು ಬ್ಯುಸಿ ಆಗೋಯ್ತು ಲೈಫ್ ಅಂತ ಒಂದೊಂದು ಸಲ ಅನಿಸುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಆ ದುಡಿಯೋ ಟೈಮಲ್ಲಿ ದುಡಿಲೇಬೇಕು. ಏನು ಬರ್ತಾಯಿದೆ ನಮಗೆ ಈ ಟೈಮಲ್ಲಿ ಅದನ್ನು ನಾವು ಫೇಸ್ ಮಾಡಲೇಬೇಕು. ಫೈನಲಾಗಿ ಪರೋಟ ಮತ್ತು ಚಿಕನ್ ಗ್ರೇವಿ ಬಿರಿಯಾನಿ ಎಲ್ಲ ರೆಡಿ ಆಯಿತು. ಆರಾಮಾಗಿ ನೆಮ್ಮದಿಯಾಗಿ ಕೂತ್ಕೊಂಡು ಇವತ್ತು ಎರಡೂ ಕಡೆ ಕೆಲಸನ ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡಿದ್ದೀನಲ್ಲ ಅಂತ ಒಂದು ಖುಷಿ ಇತ್ತು. ಹಾಗಾಗಿ ಅದೇ ಖುಷಿಯಲ್ಲಿ ಊಟ ಮಾಡ್ತಾಯಿದ್ದೆ. ಹಾಗೆ ನನ್ನ ಫೇವ್ರೆಟ್ ಮೂವಿ ಕೂಡ ಅವತ್ತು ಬರ್ತಿತ್ತು ಟಿ ವಿಯಲ್ಲಿ, ಅದನ್ನು ಕೂಡ ನೋಡಿದ್ದು ಇನ್ನೂ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಫುಲ್ ಮೂವಿ ನೋಡೋಕ್ಕಾಗಲಿಲ್ಲ, ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ಅಷ್ಟೇ ನೋಡಿದ್ದು ಊಟ ಮಾಡೋವರೆಗೂ. ತು ಒಂದು ಫುಲ್ ಮೂವಿ ಅಂತ ಕೂತ್ಕೊಂಡು ನೋಡಿ ತುಂಬ ದಿನಗಳೇ ಆಗೋಗಿದೆ. ಹಾಗೆ ಶಾಪ್ ಓಪನಿಂಗ್ ದಿನ ಹಾಕ್ಕೊಳ್ಳೋದಕ್ಕೆ ಮತ್ತು ಪೋ ನಮ್ಮದು ಪೋರ್ಟ್ಫೋಲಿಯೋ ಶೂಟ್ಗೆಲ್ಲ ಹಾಕ್ಕೊಳ್ಳೋಕ್ಕೆ ಡ್ರೆಸ್ಸು ಮತ್ತು ಸ್ಯಾರೀಸ್ ಎಲ್ಲ ಇತ್ತು ಅಲ್ಲ, ಅದನ್ನು ಸ್ವಲ್ಪ ರೆಡಿ ಮಾಡ್ಕೊಳ್ಳೋದಿತ್ತು. ಮನೆಯಲ್ಲಿದ್ದಾಗ ಈ ಕೆಲಸಗಳನ್ನ ಸ್ವಲ್ಪ ಮಾಡ್ಕೋಬೇಕಾಗುತ್ತೆ ನಾನು, ಅದಕ್ಕೆ ಅಂತಲೇ ಟೈಮ್ ಕೊಡೋಕ್ಕಾಗಲ್ಲ. ಸ್ವಲ್ಪ ಒಂದು ಐದರಿಂದ ಹತ್ತು ನಿಮಿಷ ಟೈಮು ಯಾವಾಗಾದ್ರು ಸಿಕ್ಕಿದಾಗ ಈ ಕೆಲಸಗಳನ್ನ ಕೂಡ ಮಾಡ್ಕೊತೀನಿ. ಅಂದರೆ ತುಂಬ ಬೇಗನೂ ಎಲ್ಲ ರೆಡಿ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ನಾಳೆ ನಾಡಿದ್ದು ಒಂದೆರಡು ದಿನ ಇದೆ, ಇಲ್ಲ ಎಲ್ಲಾದರೂ ಹೊರಟಾಗ ಆ ಟೈಮ್ಗೆ ನನಗೆ ಈ ಕೆಲಸ ಮಾಡೋಕ್ಕೆ ಟೈಮ್ ಸಿಗೋದು. ಹಾಗೆ ಇದು ನೆಕ್ಸ್ಟ್ ಡೇ ಪೇಂಟಿಂಗ್ ನಡೀತಾ ಇದೆ. ಇದಾಗಿ ನೆಕ್ಸ್ಟ್ ಡೇಗೆ ಪೂಜೆ ಇದ್ದಿದ್ದು. ತುಂಬ ಎಲ್ಲ ವೀಡಿಯೋಸ್ನ ಇಟ್ಟಿದ್ದೆ. ಶಾಪಿದು ಗೋಡೆ ಎಲ್ಲ ಓಪನ್ ಮಾಡೋದು ಕೂಡ ವೀಡಿಯೋ ಮಾಡಿದ್ದೆ, ಬಟ್ ಎಷ್ಟೊಂದು ವೀಡಿಯೋಸ್ ಎಲ್ಲ ಡಿಲೀಟ್ ಆಗಿಬಿಟ್ಟಿದೆ. ಇತ್ತೀಚೆಗೆ ನೋಡಿರ್ಬೋದು ಏನೇನೆಲ್ಲ ಕೆಲಸಗಳು ನಡೆದಿದೆ ಅಂತ. ಕೆಲವೊಂದಷ್ಟು ವೀಡಿಯೋಸು ಡಿಲೀಟ್ ಆಗಿದೆ, ಬಟ್ ಇರೋದನ್ನು ಶೇರ್ ಮಾಡ್ತಾಯಿದ್ದೀನಿ ನಾನು. ಇದು ಗೋಡೆನ ಕಟ್ ಮಾಡಿಸಿದ್ವಲ್ಲ, ಅದಕ್ಕೆ ಸ್ವಲ್ಪ ಪಟ್ಟಿ ಮಾಡಿಬಿಟ್ಟು ಫಿನಿಶಿಂಗ್ ಬರಲಿ ಅಂತ ಅದ್ರ ಮೇಲೆ ಪೇಂಟ್ನ ಮಾಡಿಸೋಣ ಅಂತ ಮಾಡ್ತಾಯಿದ್ದೀವಿ. ಆದಷ್ಟು ಲೈಟ್ ಕಲರಲ್ಲೇ ಇರಲಿ ಅಂದ್ಬಿಟ್ಟು ಡಿಸೈಡ್ ಮಾಡ್ಕೊಂಡಿದ್ವಿ. ಅಂದರೆ ಬೆಳಕು ಸ್ವಲ್ಪ ಜಾಸ್ತಿ ಕಾಣಿಸುತ್ತೆ ಲೈಟ್ ಕಲರ್ಸ್ನ ಯೂಸ್ ಮಾಡೋದ್ರಿಂದ. ಡಾರ್ಕ್ ಕಲರ್ಸ್ ಯೂಸ್ ಮಾಡಿದ್ರೆ ಸ್ವಲ್ಪ ಕತ್ಲೆ ಕತ್ಲೆ ಅಂತ ಅನಿಸುತ್ತೆ. ಅದು ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ನನ್ನ ಈ ಮೊದಲನೇ ಶಾಪಲ್ಲಿ ನಾನು ಈಗ ಗ್ರೀನ್ ಬ್ಯಾಕ್ಗ್ರೌಂಡು ಎರಡು ಕಡೆ ಏನು ಹಾಕಿದ್ದೀನಿ ಅದಿರೋದ್ರಿಂದ ಈ ಶಾಪ್ ಸ್ವಲ್ಪ ನನಗೆ ಕತ್ಲೆ ಕತ್ಲೆ ಅಂತ ಅನ್ನಿಸ್ತಿತ್ತು. ಹಂಗಾಗಿ ಈಗ ಹೊಸ್ದಾಗಿ ಅಕಾಡೆಮಿ ಮಾಡ್ತಿರೋ ಜಾಗದಲ್ಲಿ ಆ ಥರ ಆಗೋದು ಬೇಡ ಅಂದ್ಬಿಟ್ಟು ಆಲ್ಮೋಸ್ಟ್ ಫುಲ್ಲು ಲೈಟ್ ಕಲರ್ಸಲ್ಲೇ ಇರಲಿ ಅಂದ್ಬಿಟ್ಟು ಮಾಡಿಸ್ತಾ ಇರೋದು. ಹಾಗೆ ಕೆಲಸ ಎಲ್ಲ ವುಡ್ ಕೆಲಸ ಎಲ್ಲ ಕಂಪ್ಲೀಟ್ ಆದಮೇಲೆ ಎರಡು ಮೂರು ಸಲ ಶಾಪ್ನ ಕ್ಲೀನ್ ಮಾಡಿದ್ದೀನಿ. ಎಷ್ಟೇ ಕ್ಲೀನ್ ಮಾಡಿದ್ರು ಮತ್ತೆ ಮತ್ತೆ ಧೂಳು ಆಗ್ತಾನೆ ಇತ್ತು. ಪೂಜೆ ಎಲ್ಲ ಮುಗಿದ ಮೇಲೆ ಕಂಪ್ಲೀಟಾಗಿ ಶಾಪ್ ಕ್ಲೀನ್ ಆಯಿತು. ಹೊಸದಾಗಿ ಒಂದು ಶಾಪ್ಗೆ ನಾವು ಎಲ್ಲ ವಸ್ತುಗಳನ್ನ ಜೋಡಿಸ್ಕೊಳ್ಳೋದು ತುಂಬಾ ಈಸಿ, ಬಟ್ ಈ ಥರ ಆಲ್ಟರೇಷನ್ ಕೆಲಸ ಮಾಡೋವಾಗ ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಪ್ರಾಡಕ್ಟ್ಸ್ಗಳೆಲ್ಲ ಆಲ್ರೆಡಿ ಇತ್ತಲ್ಲ, ಎಲ್ಲದೂ ಕೂಡ ಧೂಳಾಗೋಗಿತ್ತು. ನಾನು ಎಷ್ಟೇ ಹೈಡ್ ಮಾಡಿದ್ರೂ ಎಲ್ಲದೂ ಕೂಡ ಒಂದು ಕಡೆಯಿಂದ ಧೂಳಾಗಿತ್ತು. ಅದನ್ನು ಎಷ್ಟು ಒಂದು ಮೂರಿಂದ ನಾಲ್ಕು ಸಲ ಕ್ಲೀನ್ ಮಾಡಿದ್ದೀನಿ. ಫೈನಲಾಗಿ ಶಾಪೆಲ್ಲ ಫುಲ್ಲು ಓಪನಿಂಗ್ ಎಲ್ಲ ಆದಮೇಲೆ ಫೈನಲಾಗಿ ಅದು ಕ್ಲೀನ್ ಮಾಡೋಕ್ಕಾಗಿದ್ದು, ಕ್ಲೀನ್ ಆಯಿತು ಅಂತ ಕೂಡ ನನಗನ್ಸಿದ್ದು. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.
ಏನೋ ಇಲ್ಲಿ ಡ್ರಾಫ್ಟಲ್ಲಿರೋದನ್ನು ಕ್ಲಿಯರ್ ಮಾಡೋಣ ಅಂದ್ಬಿಟ್ಟು ಎಲ್ಲದನ್ನು ಸೇರಿಸಿ ಒಂದೇ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಏನು ಅನ್ನಿಸ್ತು ವಿಡಿಯೋ ನಿಮಗೆ ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. ಟೇಕ್ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.